ಈಗ ನೋಡ್ರಿ ಯಜಮಾನ್ರು ಒಂದು ಪೈಪಿಲಿಂತ ಬಂದೂಕ್ ರೆಡಿ ಮಾಡ್ತಾರಂತ್ರಿ. ಅದು ಬಿ ಹಾರಿಸ್ತಾ ಬಂದ್ರ ಬಂದೂಕ್ ಯಾವ ರೀತಿ ಹಾರಿಸ್ತಲ್ರಿ ಅದೇ ರೀತಿ ಹಾರ್ತದಂತ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿ. ಅದಕ್ಕೆ ಹೆಂಗೆ ಮಾಡ್ತಾರಂತೇಳಿ ನೋಡಮ್ರಿ. ಈಗ ಬರೀ ಒಂದ ಪೈಪಿಲಿಂತ ಮನಿಯೊಳಗೆ ಬಂದೂಕ್ ರೆಡಿ ಮಾಡಕತ್ತಾರ್ರಿ. ಯಾಕಂದ್ರ ನಮ್ಮ ಬಲ್ಯಾಕಂತಂದ್ರ
ಬಂದಕ್ಕಂದ್ರೆ ಅದು ಇದ್ರ ಬಂದಕ್ಕೆ ಅದು ಪ್ಲಾಸ್ಟಿಕ್ ಪೈಪ್ ಅಂದಿ ಸಲುವಾಗಿ.
ಪ್ಲಾಸ್ಟಿಕ್ ಪೈಪಿಲಿಂದ ಬಂದೂಕ್ ರೆಡಿ ಮಾಡಕತ್ತಾರ್ರಿ ಮನಿಯೊಳಗೆ ಅವರೇ ರೆಡಿ ಮಾಡಕತ್ತಾರ್ರಿ. ಅದಕ್ಕೆ ತೋರಿಸ್ತೀನಿ ಅಂತಂದ್ರಿ ಅವ್ರ ಹೆಂಗೆ ರೆಡಿ ಮಾಡ್ತಾರ ಅಂತ ಹೇಳ್ರಿ. ಸೇಮ್ ಬಂದೂಕ್ ಹೆಂಗಿರ್ತವಲ್ರಿ ಅದೇ ರೀತಿ ಮಾಡಿ ಅದೇ ರೀತಿ ಹಾರ್ತಾವ್ರಿ ಬಂದೂಕ್ ಯಾವ ರೀತಿ ಹಾರ್ತಾವ ಅದೇ ರೀತಿ.
ಅದು ತೋರಿಸಿದಿ.
ಅದಕ್ಕೆ ಈಗ ಯಾವ ರೀತಿ ಮಾಡ್ತಾರೆ ಯಜಮಾನ್ರ ಅಂತ ಹೇಳಿ ನೋಡಮಂತ ಬರ್ರಿ. ಏನು ಮಾಡ್ಲಕತ್ತೀರಿ ಅಪ್ಪ ಮಕ್ಕಳು?
ಈಗ ಇದು ಮಾಡೋದ್ ಮಾಡಕ್ಕೆ ಗೊತ್ತಾತ, ಅಲ್ತನ ಗೊತ್ತಾಗಲ್ಲ ಸುಮ್ಕೊಂಡು.
ಅಲ್ತನ ಸುಮ್ ಕೊಡ್ಬೇಕು.
ಹ್ಞೂ.
ಸಮು ಏನು ಮಾಡಕತ್ತೀರೋ?
ಕಸ.
ಕೆಲಸ ಎಂಥ ಕೆಲಸ ಮಾಡಕತ್ತೀರಿ?
ಪಪ್ಪ ನಾಡ.
ಅಪ್ಪ ಮಗಳು ಮಗ ಕಲ್ತು
ಕಸ ಹೊಲತೀವಲೆ.
ಏನೋ ಪೈಪ್ ಕಟ್ಟಿಂಗ್ ಮಾಡಕತ್ತಾರ್ರಿ, ಏನೋ ಮಾಡ್ತಾರತ್ ಕೆಲಸ.
ಬಾರಿ ಕಸ ಹೊಲ.
ಹಾಯ್ ರೀ ಬಾಯ್ ರೀ ಅಲ್ಲ, ಪೈಪ್ ಕಟ್ ಮಾಡಿ ಏನು ಮಾಡ್ತಾರತ್ ಹೇಳಿ ನೋಡಮ್ರಿ.
ನಾನು ಅರಪತ್ತಿ ತುಂಬ.
ಆರಪತ್ತಿ ತರ್ಲಿ, ನೀ ಏನು ಮಾಡತ್ ಮಗ? ಆರಪತ್ತಿ ತಂದು ನೀನು ಕೊಯ್ತಿ ಮಾಡಕತ್ತೋ ನಿಮ್ಮ ಪಪ್ಪ ನಿಂಗೆ ಹೆಂಗ ಹಚ್ತಾನ ಕೆಲ್ಸಕ್ಕೆ.
ನಾನು ಕೋತೀನಿ.
ಒಂದು ಏನ್ರ ಕೊಡ ಕೊಡ್ಲೇನ್ರಿ ಇಟ್ಟು ಕೊಯ್ಲಕ್? ಹಾಂ
ಇಲ್ಲ ಆಯ್ತು.
ಕಡ್ ಸಮೃದ್ಧಿ ಸರಿ ನಿಮ್ಮ ಪಪ್ಪನ ಕೈಯಾಗ ಹೋಗ್ಬೇಡಂಗ. ನೋಡ್ರಿ ಅವ್ರ ಪಪ್ಪನ ಕೈಯಾಗ ಕೆಲಸ ಮಾಡಕತ್ತಾರ ನಮ್ಮ ಸಮು ಸಮೃದ್ಧಿ ಇಬ್ರು.
ಏ ಅದಕ್ಕೆ ಹೋಗ್ಬಿಡೋದು ಮಗ.
ಯಪ್ಪ ಕೊಯ್ಬಿಡು ಪಪ್ಪ ಹೇಳಿದ್ರು
ಆ ಅರ್ಬಿ ತಂಬ, ಚೀಲ ತಂಬ.
ಬ್ಯಾಂಗಡಿ, ಆ ಬ್ಯಾಂಗಡಿ ತಂಪು.
ಹ್ಞೂ. ಪ್ಲಾಸ್ಟಿಕ್ ತಂಬ.
ಹ್ಞೂ ಕೈ ಎಸೋಂಗಿ ಸಮೃದ್ಧಿ
ಸರಿ ಮಮ್ಮಿ.
ಮಾತು ಹಿಂಗೆ ಕೊಯ್ಲಕತ್ರಿ.
ಹತ್ತಿರ.
ಹ್ಞೂ ಏನು ಮಾಡ್ತಾರ ನೋ
ಪಪ್ಪದ.
ಮಾಡಿದ್ಮೇಲೆ ಗೊತ್ತಾಗ್ತದಂತೇನ ಅದು,
ಕೋತೀನಿ.
ಮಾಡ್ತಕ ಗೊತ್ತಾಗಲ್ಲ ಅಂತ.
ಪಪ್ಪನ ಕೋತೀನಿ.
ಸಮೃದ್ಧಿ ಕೈ ಚುಚ್ಚುವಂಗಿದೆ ಮಗು.
ಮಮ್ಮಿ, ನಂಗೆ ಅಷ್ಟೆಲ್ಲ.
ಅಕ್ಕಿ ಕೊಯ್ಲಕತ್ತಾವ.
ಎಂತ?
ಸಮು ಸುಂಬಿಡು, ಏಪು ಸುಂಬಿಡು, ತಂಗಿ ಏನು ಮಾಡತ್ತ ಮಾಡ್ಲಿ.
ಉಳ್ಕೊತೀನಿ ತುಂಬಿ. ಮಮ್ಮಿ, ನಂಗೆ ಪತ್ತೀನಿ.
ಅಲ್ಲಿ ನಿಮ್ಮ ಪಪ್ಪ ಏನೋ ಕೊಯ್ಲಿತ್ತ ನೋಡು ನಮ್ಮ ಮೊದಲು, ನೀ ಆಮೇಲೆ ಕೊಯ್ಯಕತ್ತಿ. ಏನು ಸಮು ಹಿಡಿತಾನ ನೋಡ್ರಿ, ಹಿಡಿತಾನ ನೋಡಿ, ಹಿಡ್ದಾನ ಸಮು.
ಸರಿ.
ಹುಷಾರಿನವ, ಹುಷಾರಿದ್ದಿಲ್ಲಪ್ಪು.
ಯಾರಪ್ಲೆ ಇದ್ನಿ?
ಪಪ್ಪನ ಪಲ್ಲೆ.
ಪಪ್ಪನ ಪಲೆ.
ನಾ ಕೊತ್ತೀನಿ ಒಂದು.
ಸಮೃದ್ಧಿ ಯಾರಪ್ಲೆ ಹೇಳ?
ಸಮತಿ ನನ್ನ ಪಲ್ಲೆ.
ಲೆಟ್ರ್ ಏನು?
ಆಕಿ ನಿನ್ನ ಹೇಳ.
ಹತ್ತದ.
ಹ್ಞೂ.
ಇಲ್ಲಿ ಮನ್ಸಿಗೆ ತಗ
ತಾಂಬೋಗ್ ತಮ್ಮ ಲೆಟ್ರ್ ಅಂತ.
ಅದು ಒಂದು ಹಳಿ ಲೆಟ್ರ್ ಅದ.
ಹಳಿ ಲೆಟ್ರ್ ಇಲ್ಲ,
ಹಳಿದಿಲ್ಲ, ಯಾವ್ದು ಖರಾಬ್ ಆಗಿದ್ದು.
ಖರಾಬ್ ಆಗಿದೆ. ಎಲ್ಲೋ ಕೊಟ್ಟು ತೊಗೊಂಟ ನಿಂದ್ರಿ ಅವ.
ನಿಂದ್ರ ತರ್ತಾನ
ತಂಬ.
ಅವ ಎಲ್ಲ ಜಮ್ಮ ಇಟ್ಟಾನಲ್ಲಿ ಎಲ್ಲೋ. ಲೆಟ್ರನು ಬೇಕಿದಕ್ಕ?
ಹ್ಞೂ, ಸುಳ್ಳು ಸರಿ ಇಲ್ಲ.
ಇಲ್ಲೇ ನಿಂಬಲ್ಲಿ ಅದ ನೋಡ್ರಿ.
ಏ ಮಮ್ಮಿ, ನೀ ಸರಿ ಇವ.
ಸಮೃದ್ಧಿ ಈ ಕಡೆ ಬಾ ಅಮ್ಮ, ಕೈಗೆ ಮೆತ್ತಕಂತ ಸೆಲೆಕ್ಷನ್.
ತಂದು ತಂದು ಲೆಟ್ರ್.
ನಿಮ್ಮ ಮಗ ಭಾರಿ ಹುಷಾರಿ, ಎಲ್ಲಿ ಇಟ್ಟಾನ ನೋಡು, ಮುಚ್ಚಿ ತೊಗೊಂಬಂದ ಹಳಿದ ಲೈಟ್ರ್ ಬಿ. ಎಲ್ಲಿತ್ತಪ್ಪ ನಿಂಗೆ ಸಿಕ್ಕುತ್ತಲ್ಲ?
ಹ್ಞೂ, ಅವನೇ
ಅದು ಒಲಿ ಮೇಲೆ ಗರಂ ಮಾಡು.
ಅಲ್ಲಿ ಬಿಟ್ಟು.
ಮುಂದಿನ ಗ್ಯಾಸ್ ಚಾಲು ಮಾಡ.
ಗ್ಯಾಸ್ ಚಾಲು ಮಾಡಿ ಗರಂ ಮಾಡ್ಕೊಂಡ್ ಬರ್ಬೇಕು ಅದಕ್ಕ.
ಹ್ಞೂ, ಅದು ಮುಂದಿನ ಗರಂ ಮಾಡ್ಕೊಂಬ.
ಬರೇ ಮುಂದಿಂದೆ
ಹ್ಞೂ.
ಹೇಳ್ರಿ, ಏನ್ ಮಾಡ್ಲಕತ್ತೀರಿ ಸ್ವಲ್ಪ ಹಂಗೆ.
ಅದು ಹಂಗೆ ಹೇಳ್ತೇವೆ.
ಇಲ್ಲ,
ಹ್ಞೂ.
ಎಣ್ಣೆ ಚೆಲ್ಲಂಗ ಮಾಡ್ತ
ಹ್ಞೂ, ಅಲ್ಲೇ ಇಡು ಮಮ್ಮಿ.
ಹ್ಞೂ, ನೀ ಕೈ ಬರಿಲ್ಲ ಕಾತ್ರತಾರ.
ಇಲ್ಲಿ ತಾಂಬ, ನೀನು ಕೂಡು. ಹ್ಞೂ.
ಎಣ್ಣೆ ಬಿಟ್ಟು ಆಕೆ ಯಾರ. ಡಕ್ಕ
ಹಾಂ, ಕೆಂಪು ಕಾಸು ಅಂತಂಬ.
ಕೆಂಪು ಕಾಯ್ದದ.
ಮುಂದಿನ ಇಟ್ಟೆ.
ಏನೇನ್ ತೋರ್ಸಕತ್ತೀರಿ, ಏನೇನ್ ಮಾಡತ್ತೀರಿ? ಕೈಗೆ ಹಚ್ಕೋಬಾರ್ದು, ಕೈ ಹೋತುವ ಸೆಲೆಕ್ಷನ್. ಹಂಗೇನೋ ಮಾಡಕತ್ತಾರ ನೋಡ್ರಿ. ನನಗೆ ಗೊತ್ತಾಯ್ತು ಈಗ ಇದು ಏನ್ ಮಾಡಕತ್ತೀರತ್ ಹೇಳಿ.
ನೀ ಸರಿ ಮಮ್ಮಿ, ಈ ಕಡೆ ಬಾವ. ಅದು ಗರಂ ಆಗ್ಯದ?
ನಡ್ದದಿನ ನಡ್ದದ
ಹಾಂ, ತಂಬ ಅದು.
ಒಂದ್ ಸ್ವಲ್ಪ.
ಆಯಿತು, ತೂತ ಹಾಕ್ಬೇಕದು.
ಗೊತ್ತಾಗ್ಬೇಕೇನ್ರಿ ಡಕ್ಕನ್. ಏ ಮುಸಲೇಶನ್ ಡಬ್ಬಿ ತೊಗೊಬಾರ್ದು, ಕೈಗೆ ಮೆತ್ತದ. ಇದಾಗ ಆಗ್ಯದ ಅದ ಏನಾರ?
ಮುಚ್ಚಿಡು ಮುಚ್ಚಿಡು. ಡಕ್ಕನ ಅಂತೀನಿ.
ಸಮ ಸರಿ ಅಪ್ಪು.
ಮಮ್ಮಿ ಆಗತ್ತ ಆಗತ್ತ.
ಇಲ್ಲೊಂದು ಈ ತಳಗೊಂದು
ಈ ಕಡೆ ಬಾ ನೀ, ಸುಲೇಶನ್ ಕೈಗೆ ಹತ್ತವು.
ಚಲೋ.
ಅದಕ್ಕ ತೂತ ಹಾಕ್ಲಿಕತ್ತಾರ ನೋಡ್ರಿ ಡಕ್ಕನ್ಕ.
ಇದು ಚಂದ.
ಏನ್ ಮಾಡ್ತಾರಂತ ಗೊತ್ತಾಗಲ್ ದಿನ. ಬಿರ್ಸಿರ್ತಾವ ಡಕ್ಕನ್ ಭಾಳ.
ಪತ್ರ ಕದರ್ಲ.
ಇಟ್ಕೊಂಬ ಗರಂ ಮಾಡಿ ಗ್ಯಾಸಿನ ಮೇಲೆ.
ಕೋಳಿ ಅದನ್ನೂ ಬೇಕು.
ಹ್ಞೂ, ಕೊಳೆನೇ ಗರಂ ಮಾಡ್ಕೊಂಬ.
ಕೊಳಿ ಗರಂ ಮಾಡ್ಲಕ್ಕಿಲ್ಲ.
ಹ್ಞೂ, ಬಿಡು ಇದು ಇಲ್ಲಿ.
ಮಮ್ಮಿ, ಒಂದೇ ಒಕ್ಕಲ್ ಕೈಯಾಗ.
ಕೊಳೆ ಗರಂ ಮಾಡ್ತಾ ಆರಕತ್ತ.
ಏತೋ
ಅರಪತ್ತೆ.
ಹ್ಞೂ.
ಕೈ ಇಡಂಗಿರಿ ಅದ್ರ.
ಸರಿ ಸಮಯ ಆಕಿ ತಗೋರೋ.
ಸಮೃದ್ಧಿ ಸರಿ ಅಮ್ಮ.
ಆಕಿ ಹೆಂಗೋ ಸರಿ ಅಂದ್ರೆ ಸರಿ.
ಇಲ್ಲಿ ಕೊತ್ತಿನ ಆಮೇಲೆ.
ಕೈದಿಲ್ರಿ.
ಮಮ್ಮಿ, ಕೋಳಿ.
ಜಲ್ದಿ ತಯಾರ.
ಏ ಅಮ್ಮ, ಕೈ ಹಿಡಿದ ಕಡೆ ಬಾನಿ.
ಮಮ್ಮಿ, ಕೋಳಿನ ಸಿಕ್ಕಿಲ್ಲ. ನಿನ್ ಕೈಯಾಗ.
ಆಕಿ ತಗೋರಿ.
ಮಮ್ಮಿ, ಕೋಳಿ ಹಾಕದ ಒಂದ್ ಹಾಕು.
ಕೈದು ಚಂದ ಕೈದ.
ಮಮ್ಮಿ, ಕೋಳಿ ಹಾಕದ. ಮಮ್ಮಿ, ಕೋಳಿ ಕೊಂಡು. ಕೋಳಿ ಕೋಳು.
ಕೋಳಿ ತೊಣೆ ಮಾಡ್ತಪ್ಪ.
ಆತ ಪಪ್ಪ ಇರಲಿಲ್ಲ.
ಪಪ್ಪ ಏನು?
ಕೋಳಿ ತಂದ್ರ ಆತ.
ಕೋಳಿ ತಗೊಂಬಾನ, ಕೋಳಿ ತಗೊಂಬ ಅಂತಲ್ಲತನ.
ಕೋಳಿ ತೊಂಬ ನನ್ನ ಪಪ್ಪ, ಕೋಳಿ ಅಲ್ಲ. ಕೋಳಿ ಕಾಸಿಲ್ಲ ಅಲ್ಲಿ ಕಾಸಿ.
ಕೋಳಿ.
ಹ್ಞೂ, ತೆಗೀದು.
ಕೈ ಇಡಂಗಿರಿ ಕಡೆ ಬರ್ರಿ.
ಹ್ಞೂ, ತೂತ ಬಿತ್ತಿದಕ್ಕೆ.
ಊಟ ಬಿತ್ತು. ಹುಡುಕೋತೀನಿ.
ಏ, ಏನ್ ಬೈತ್ ನಿಂದ್ರ?
ಏ ಅವೇನು ಕೈ ಬೇಡಪ್ಪ.
ಕೊಯ್ಬಾರ್ದವು ಏನು.
ಪಪ್ಪ ಏನ್ ಮಾಡ್ತಾನ ಅಷ್ಟೇ ನೋಡಿ.
ಇಲ್ಲಿ ತಾನು.
ಏನೋ ಮ್ಯಾಜಿಕ್ ಮಾಡ್ತಾನಂತ ನಿಮ್ಮ ಪಪ್ಪ.
ಮಮ್ಮಿ, ನಾನು ಮನ್ಸಿಗೆ ಬರ್ತೀನಿ.
ಅದಕ್ಕೇನು
ಹಾಂ,
ನೀನು ಮ್ಯಾಜಿಕ್ ಮಾಡ್ತಿ? ನಿಮ್ಮ ಪಪ್ಪ ಮಾಡಿದ್ದೆ ನೋಡು ಮೊದಲು, ನೀ ಆಮೇಲೆ ಮಾಡಾಕತ್ತಿ.
ನಾನು ಬರ್ತೀನಿ ಮನ್ಸಿಗೆ.
ಅದಕ್ಕೇನು ಸುಲೆಕ್ಷನ್ ಹಚ್ಚಕತ್ರಿ ಏನು?
ಹ್ಞೂ.
ಮಮ್ಮಿ, ನಾನು ಬರ್ತೀನಿ ಶಾಲೆಗೆ ಹೋಗ್ಲಿಕ್ಕ.
ಅಲ್ಲಿ ನಿಮ್ಮ ಪಪ್ಪ ತೋರಿಸ್ತಾರ, ನೀವು ಮಾಡು.
ಮಮ್ಮಿ, ನಾನು ಮನ್ಸಿಗೆ ಬರ್ತೀನಿ.
ಆಕಿ ಹೋಗ್ತಾಳ ಅವ್ರ ಪಪ್ಪದ ಈಗ ಅಕ್ಕಿ ಹೋಗ್ತಾಳ.
ಮಮ್ಮಿ, ನಾನು ಮನ್ಸಿಗೆ.
ಕೈಗೆ ಹಚ್ಕೋಬೇಡ್ರಿ, ಅದು ಕಿತ್ತಲ್ಲ, ಒಟ್ಟು ಪದ್ರ ಪದ್ರ ಕಿತ್ತದ.
ಮಮ್ಮಿ, ನಾನು ಮನ್ಸಿಗೆ ಬರ್ತೀನಿ.
ನೀರ್ ಚೆಲ್ಲಂಗಳ.
ಮಮ್ಮಿ, ನಾ ಮನ್ಸಿಗೆ ಬರ್ತ.
ಅಕ್ಕಿ ನೀರಿನ ಡಬ್ಬಿ ತೊಗೊಂಡ್ರು ನೋಡ್ರಿ. ಸುಲೆಕ್ಷನ್ ಹಚ್ಚಿ ಅದೊಂದ ತೂತ ಹಾಕಿ ಡಕ್ಕನ ಅದಕ್ಕೆ ಅಂಟಿಸ್ದುರ್ರಿ. ನೋಡಂಬ್ರಿ ಏನು ಮಾಡ್ತಾರಂತೇಳಿ. ಇನ್ನ ಪೂರ್ತಿ ಮಾಡತಕ ಹೇಳಲ್ಲಂತ್ರಿ ಅವ್ರು.
ಮಮ್ಮಿ, ನಾಳೆ. ಮಮ್ಮಿ,
ಅದು ಲೈಟ್ ತೊಂಬ ಮನೆ.
ಮನೇಲಿ ಇಟ್ರಂತ ಸಮ್
ಮಮ್ಮಿ, ನಾಳೆ. ಮಮ್ಮಿ, ನಾ.
ನೀ ಈ ಕಡೆ ಬಾ ಮಮ್ಮಿ, ಕಿಲ್ಕು ಇಲ್ಕು.
ನಿಂದ್ರ ನೀ ಪಪ್ಪ ಏನ್ ಮಾಡ್ಕತ್ತಾರ ನೋಡ್ರಿ ನೋಡ್ರಿ ಮೊದಲು.
ಹ್ಞೂ, ಅಲ್ಲೇ ಕೊ. ಹ್ಞೂ, ಅಲ್ಲೇ ಕೊ.
ಅದು ಅಲ್ಲಿ ಸೇರಿಸ್ತಿರಲ್ಲ ಯಾಕೋ.
ಮಮ್ಮಿ ನಂಗೆ ಕೆಲಸ ನಂಗೆ ಸಲಕ್ಕೆ ತುಂಬ
ಹ್ಮ್.
ಅದು ನೋಡೋದು ಕಲ್ಲದ.
ಸಲಕಿ ಸಲಕ್ಕೆ ತುಂಬ ಹೋಗಿ
ಸಲ್ಕಿ ಎದಕ್ಕೆ? ಅಲ್ಲಿ ನಿಮ್ಮ ಪಪ್ಪ ಏನ್ ಮಾಡಕತ್ತಾರ ನೋಡ್ ಮೊದಲು.
ಸಲಕ್ಕೆ
ಸಮೃದ್ಧಿ ಈ ಕಡೆ ಬಾಮು.
ಸಲಕ್ಕೆ ಸಲಕ್ಕೆ ಅಮ್ಮ ಸ್ವಲ್ಪ ಕದ್ದಿತೀನಿ.
ಆ ಕೆದರ್ ಬಡ್ದಾರಿ.
ಸ್ವಲ್ಪ ಕದ್ದಿತೀನಿ.
ಎತ್ತೋರಿ ಈ ಕಡೆ ಕೈ ಇದ್ದಿದ್ದ ನೋಡ್ರಿ. ಕೈ ಹಿಡಂಗ ನೋಡ್ರಿ ಆಕಿ ಸಮೃದ್ಧಿ. ಬಾಮು ಈ ಕಡೆ.
ಮಮ್ಮಿ ನಾಳೆ.
ಏಮು ಈ ಕಡೆ ಬಾ ಆಯ್ತದ.
ಮಮ್ಮಿ.
ಕುಂದ್ರ ಬಾಡ್ರಿ ಸನಿ.
ಮಮ್ಮಿ ನಾಳೆ.
ನೀ ಏನ್ ಮಾಡ್ತೀಯಪ್ಪ?
ಮಮ್ಮಿ
ಹ್ಮ್. ಅದು ಆ ಕಡೆ ದೂರ ತೆಗೀರಿ, ಕೈ ಹಿಡಿಯಂಗ ಕುತ್ಕೊ.
ಮಮ್ಮಿ ಮಮ್ಮಿ ನಂಗೆ ಮಮ್ಮಿ ನಂಗೆ ಕಣ್ಣು ಸಣ್ಣ ಪಪ್ಪಗೆ.
ಹ್ಮ್. ಅಲ್ಲಿ ನೋಡ್ ನಿಮ್ ಪಪ್ಪ ಮಾಡತ್ತಲ್ಲ, ಅದೇ ನೋಡ್ಕೆ ಕಲಿಬೇಕಪ್ಪು ನೀ ಕಲಸನು ಅಂದ್ರ. ಸಮೂಗಂತ ಕಲಸ್ರ ಒಂದ್ ಜರ.
ಈ ಕಡೆ ಕಲ್ತಾರ.
ಹ್ಞೂ ಹ್ಞೂ.
ಹ್ಮ್, ಕಲಸ್ತಾರಂತ ನೋಡ್ ಸಮು.
ಕಲಿಸ್ತಾರೆ.
ಪಪ್ಪ ಮ್ಯಾಜಿಕ್ ಕಲಿಸ್ತಾರತ್ ನಿನಗೆ.
ನಮ್ಮ
ಈ ಕೈ ಹಿಡಂಗ ನೋಡ್ರಿ ಆಕಿ ಅದು.
ನಾನು ದಿನ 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 ಮ್ಯಾಜಿಕ್ ಬರ್ತೀನಿ.
ಹಾಂ.
ಹ್ಮ್.
ನಾನು ದಿನ ದಿನ ಮ್ಯಾಜಿಕ್.
ಯಾಕ ಯಾಕ?
ಹ್ಮ್, ಎರಡವ ಅವು.
ಅಲ್ಲೇ ನೋಡಿ.
ಹ್ಮ್. ಹ್ಮ್. ಆ ಸಣ್ಣ ಡಕನ್ ಎದ್ರ ತೊಗೊಂಡ್ರಿ?
ಇರ್ತದೆ.
ಸಿಲೆಕ್ಷನ್ ಡಬ್ಬಿದೆ ಅದಲ್ರಿ.
ಅದಕ್ಕೆ. ಪಪ್ಪ ಪಪ್ಪ ಬೇಕಂತಾರೆ ಯಾರ ಪತ್ತಿಕರು ಪಪ್ಪಗ ಪಪ್ಪ ಪತ್ತಿ ತಗೋತ ಒಳಕ್ಕೆ.
ಏನ್ ಬೇಕು?
ಕೈ ತೊಳಿ, ಕೈ ತೊಳಿ.
ಕೊಯ್ಲಿಕ್ಕೆ ನೋಡಾಕಿವಿ. ಅವ್ರ ಪಪ್ಪ ಕೊಯ್ಯೋದ್ ನೋಡ್ಯಾಲ, ಪೈಪ್ ಕೊಯ್ಲತ್ತ.
ಮಮ್ಮ ನಾನೇ ಇನ್ನ.
ಹ್ಮ್.
ಈಗ ತಿರ್ಗಾಡಕತ್ತಾರ.
ಹ್ಮ್. ಅಗಳತೆ ಇದು ಮಾಡ್ಯಾಳಕಿ.
ಪಪ್ಪ ನಂಗ ನಾನ. ಮಮ್ಮಿ ಪಪ್ಪ ನಂಗ ನಾರೆ. ಪಪ್ಪ ನಂಗ ನಾನ ಈಗ.
ಲೈಟ್ರ್ ತಂಬ.
ಎತ್ತರ ಆಮೇಲೆ
ಅದು ನಿಮಗೆ ಕೊಟ್ಟಿದ್ನಲ್ಲ ಹೊಳಿ ಕಲಿ ಬಿದ್ರು ಸಮ್ ಕಲಿ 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 ಕಲಿಗೆ ಇದ ಕೈಸದಿ ಒಳಗೆ.
ಇದನ್ನ ಅದು ತಂಬ ಹೊಸದು ಇದೆ, ಯಾಕೆ ಬರ್ಲೈತು?
ಹೊಸದೊಂದು ಸಮ್ ತಮ್ ಸಮ್.
ಮನೇಲಿ ತಂಬದು.
ಅದು ಇನ್ನ ಗ್ಯಾಸಿಗೆ ಹಚ್ಚಿದ್ದು.
ಉರಿ ಆಮೇಲೆ ಕುರಿ ಹಚ್ತಾನಿಲ್ಲ,
ಏನು ಮಾಡ್ತಾನಪ್ಪ ನಿಮ್ಮ ಪಪ್ಪಗೆ ಗೊತ್ತು.
ಕುರಿ ಹಚ್ತಾನಿಲ್ಲ.
ಇದು ಅಂಗಿ ಒಣಗಿಲ್ಲ ಹಾಕಿಂದು.
ಯಾವುದು ಅದು? ಇನ್ನಾಗ ಅಕ್ಕಿ ಗುರಿ ಬಂದಿವಲ್ಲ, ತೊಯ್ಸಾಕಿನ ತಲೆ ಮ್ಯಾಗ.
ಇದೇ.
ಜರ ಅಳತಿ ಮೇಲೆ ಅದು ತೊಯ್ಸ್ ತೊಯ್ಸ್ ಹಾಕಿನಲ್ಲ ಆಗಳತ್ತ. ಈ ಕಮ್ಮಿಗೆ ಅವ್ರಿಗೆ ಅಡಗತಾವ ನೋಡು.
ಬಾವಿ ಮಕ್ಕಳು.
ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ ಇಬ್ರು ಒಳಗೆ ನಡ್ರಿ ಮನ್ಯಾಗ. ನಡ್ರಿ ಮನ್ಯಾಗ ನಡ್ರಿ.
ಮನ್ಯಾಗ ಅಂತ ನಡ್ರಿ, ಏನೋ ಮಾಡ್ತಾನಂತ ನಿಮ್ಮ ಪಪ್ಪ ಈಗ.
ಈ ಕಡೆ ಬಾ. ಏ ತಂಗಿ ಕರಿಯೋ ತಂಗಿಗೆ. ಏ ತಮ್ಮ ಬಾ, ಈಕೆ ಒಳಗೆ ತಗೋ.
ಬಾರ ಸಮೃದ್ಧಿ ಬಂದಪ್ಪ ಬಂದಿ.
ಏನು ಬಂದೂಕ್ ರೆಡಿ ಮಾಡಿದ್ರಿ, ಏನು ಮಾಡಿದ್ರಿ?
ಸರಿ ಸರಿ ಸಮೃದ್ಧಿ.
ಹೋಗೆ.
ಬರ್ರಿ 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 ಬರ್ರಿ. ಮನ್ಯಾಗ ಬಂದ್ಬಿಡಿ ಏಸನ ನಿಂದ್ರಲ್ಲ ಈಗ.
ನಾನೇ ಎತ್ಕೊಂಡು ನಿಂದಿರ್ತೀನಿ ನಿಂದ್ರವ. ಸರ್ ನಿಮ್ಮ ಪಪ್ಪ ಬಂದೂಕ್ ರೆಡಿ ಮಾಡ್ಯಾನ ಸಮೂಹ ಸರಿ ನೀ ಕಡೆ
ಮಂದಕ
ಏನು ಮಾಡ್ತಾನ ನೋಡಮ್ಮ.
ಮಂದಕ
ಮಂದ.
ಲೈಟರ್ ತೊಗೊಂಡ್ ಕಿಸಿಂದ್ರ ಪೈಪ್ ತಗೊಂಡು ಏನೋ ಮಾಡತ್ತ ನಿಮ್ಮ ಪಪ್ಪ. ಪೂರಾ ಮುಗಿಯತಕ ನೋಡಮ್ಮ ಮತ್ತೆ.
ಮಂದಕ್ ಬಲ್ಲತಾನೆ.
ಏ ಅದ್ರಾಗ ಕಲ್ಲು ಹಾಕಿದ್ರೆ ಏನು? ಏಪ್ಪ ಕಲ್ಲು ನೋಡಿ ಓ ನಿಮ್ಮ ಪಪ್ಪ ಏನು ಮಾಡತ್ತಾನ?
ಕಲ್ಯಾಕ.
ಇವ ಕಲ್ಲಿಗೆ ಹೋಗಿ ಹೇಳ್ತದ. ಕಲ್ಲು ಹಾಕಿದ್ರೆ ಕಲ್ಲೇ ಸುಳ್ಳುತ್ತದ. ಸರಿ ಸಮ್ಮಿ ಆ ಕಡೆ ದೂಸಿಲ್ಲ.
ಕರಿ.
ಇವ ನಾವಲೇವ ತಾಯಿ.
ಹೆಂಗ್ ಮಾಡ್ದ?
ಇವನ್ ಇದಕ್ಕ ಎದ್ರ ಸಲ್ಯಾಕ್ ಮಾಡ್ರಿ ಹಂದಿಗಿ.
ಹಂದಿಗೆ. ಹಾ ಹಂಗೈತಪ್ಪ.
ಅಯ್ಯವ್ವ ನಾನ್ ಕಾನ್ಲಿವ ತಾಯಿ ಕರವಿನೇ. ನೋಡಮ್ ಇನ್ನೊಂದ್ ಸಾರಿ ತೋರ್ಸ್ರಿ. ಇಲ್ಲಿ ನೋಡ್ರಿ ಬಂದೂಕ್ ರೆಡಿ ಮಾಡ್ರಿ ಯಜಮಾನ್ರ ಮನಿ ಒಳಗ್ ಪೈಪಿಲಿಂತ ಚಂದ ಹಿಡ್ರಿ.
ಅದು ಕಾಣ ಹಿಡಿದು.
ಬಂದ ಕದೇವತ್ತ.
ನೀರ್ ಹಾಕಿ ಇವ ಕಲ್ಲು ಒಕಾಡ್ಬೇಕು ಮತ್ತದು. ಇವ ನಿಂದ್ರ ಒಂದ್ ಸ್ವಲ್ಪ ಮ್ಯಾಕ್ ಹಿಡಿತೀನಿ, ನಿನ್ ಕೈ ಮ್ಯಾಕ್ ಹಿಡಿತೀನಿ, ಮ್ಯಾಕ್ ಹಿಡಿ.
ಬೆಂಕಿ ಬಂದಂಗೆ ಅದ ಎದ್ರ.
ನಿನ್ ಮೋತಿ ಹಿಂಗೆ ಹಿಂಗೆ ಕಾಂಡಲಾಗಿತ್ತದ ಹೊಡ್ಯಾಗ.
ಪಪ್ಪ.
ಈಗ ಮಾಡಿ. ಈಗ ನೋಡ್ರಿ, ಇದು ಮನಿಯೊಳಗೆ ಯಾಕೆ ರೆಡಿ ಮಾಡಿರೋದು ಅಂತಂದ್ರೆ ದಿನಾ ಪಟಾಕಿಗಳು ತೊಗೊಂಬರಂತ್ರ ಸಾಕಾಗಿತ್ರಿ ಅವ್ರಿಗೆ.
ಇಲ್ಲಿ ನೋಡ್ರಿ, ಕಲ್ಲು ಹಾಕ್ತಾರ ಅದ್ರೊಳಗ. ಅಲ್ಲಿ ಹಿಂದ ಲೈಟರ್ ಹಾಕ್ಯಾರ.
ಯಾಕಂದ್ರೆ ಪಟಾಕಿ ತಂದ ಪಟಾಕಿ ಹಚ್ಚಕತ್ತಿರ್ರಿ, ಹಂದಿಗಳು ಅದು ಬರ್ಲಕತ್ತಾವ ಅಂತೇಳಿ. ಅದಕ್ಕೆ ಪಟಾಕಿ ತರ್ಲಾರ್ದ ಬಟ್ಟಿಗೆ ಇದ ಮನಿಯೊಳಗೆ ರೆಡಿ ಮಾಡ್ಯಾರ.
ಅದ್ರ ಮ್ಯಾಗ ನೀರ್ ಹಾಕ್ತಾರ.
ಈ ರೀತಿ ಆವಾಜ್ ಮಾಡಿದ್ರ ಹಂದಿಗಳ ಹೊಲ್ದಾಗ ಬರಂಗಿಲ್ಲ ಅಂತೇಳಿ ಅಷ್ಟೇ ರೀ.
ಕಲ್ಲಿನ ಮ್ಯಾಗ
ಬರೀ ಇದ್ರಲಿಂತ ಬರೀ ಶಬ್ದ ಆಗ್ತದ ಅಷ್ಟೇ ರೀ, ಮತ್ತೇನಿಲ್ಲ. ಬರೀ ಆವಾಜ್ ಆದ್ರ ಹಂದಿಗಳು ಬರಂಗಿಲ್ಲ.
ಕಲ್ಲಿನ ಮ್ಯಾಗ ಕೆಳಗ್ ಒಗ್ಗಡ್ತಾರ ನೀರ್.
ಇಲ್ಲೇ ಮನೆ ಬೆಳಕಿಂದ ಹಾರಿಸ್ದೇವು ಅಂತಂದ್ರ ಹಂದಿ ಬರಂಗಿಲ್ಲ ಅಂತೇಳಿ ಈ ರೀತಿ ಮನಿಯೊಳಗನ ರೆಡಿ ಮಾಡ್ಯಾರ ನೋಡ್ರಿ ಯಜಮಾನ್ರು. ಹಂದಿಗಳು ಸಲ್ಯಾಕ ಅಂತ ಹೇಳಿ ರೆಡಿ ಮಾಡ್ಯಾರ ನೋಡ್ರಿ ಇದು.
ಹಾರ್ತದಿರ. ಸೊಕಾಸ್.